ನಗರಸಭೆ ಮುಳಬಾಗಿಲು.
ಕ್ಲೀನ್ ಮಾಡಕ್ ಹೋದ್ರೆ ಕ್ಲೀನ್ ಮಾಡ್ಸಕ್ ನನ್ ಬಿಟ್ಟಿಲ್ಲ ಅವರು. ಇವ್ರು ಇವರು ನೀನ್ ಯಾಕೆ ಕ್ಲೀನ್ ಮಾಡ್ತಿದ್ಯ? ಅವರು ಪೆನಾಲ್ಟಿ ಹಾಕಲ್ಲ, ಅವ್ರು ಎತ್ಕೊಂಡ್ ಬಂದು ಹಾಕ್ತಾ ಇರ್ತಾರೆ.
ಪ್ರೈವೇಟ್ ಕಾದು ಇವರು ದೊಬ್ಬಿಂಡೇದಿ ಇವರು
ಗಾಡಿಗೆ ಹಾಕು ಅಂದ್ರೆ ಹಾಕ ಹಾಕಲ್ಲ ಅವರು.
ಯಾರನ್ನ ದೊಬ್ಬಿರೋದು?
ಹಾಕಲ್ಲ ಅವರು. ಬೆಳಗ್ಗೆ ಮುನ್ಸಿಪಾಲ್ಟಿ ಗಾಡಿ
ಗಾಡಿಗೆ ಹಾಕು ಅಂದ್ರೆ ಹಾಕಲ್ಲ.
ರೋಡ್ ಕೆಲಸ ಮಾಡುವಾಗ ತಳ್ಳಿರೋದು ಅದು.
ಹೋದ್ರೆ ಎತ್ತೆ ಹಾಕಲ್ಲ ಅವರು.
ರೋಡ್ ಕೆಲಸ ಮಾಡೋ ಕೆಲಸ
ಗಾಡಿ ಬರಲ್ಲ, ಏನ್ ಬರಲ್ಲ.
ರೋಡ್ ಇವಾಗ ರೋಡ್ ಯಾರ್ದು? ಮುನ್ಸಿಪಾಲ್ಟಿದು.
ಅವ್ರು ತಗೊಂಡ್ ಬಂದ್ರು ನಮ್ಮ ಆ ಗಾಡಿ ಮುಂದೆ ಹಾಕ್ತಾರ ಅವರು.
ಮುನ್ಸಿಪಾಲ್ಟಿ ತಳ್ಳಿರೋದು ನಾವು ಮುನ್ಸಿಪಾಲ್ಟಿ ಗಾಡಿನಲ್ಲಿ ತೆಗಿಸ್ತಾ ಇದೀವಿ, ಅರ್ಥ ಮಾಡ್ಕೊಳ್ಳೋಣ.
ಹೇಳತ್
ಅವಾಗ ನಾವು ಕೌನ್ಸಿಲರ್ ಆಗಿಲ್ಲ ಬಾಣ, ನಾವು ಅವಾಗ ತಳ್ಳಿರೋದು ಬಾಣ.
ರೋಡ್ ರೋಡ್ ಕೆಲಸ ಮಾಡ್ತಾರೆ, ಮಣ್ಣು ಕ್ಲೀನ್ ಮಾಡ್ಸಕ ಅವ್ರ ಯಾರು ರೋಡ್ ಕೆಲಸ ಮಾಡ್ತಾರೆ ಅವ್ರ ಕೆಲಸ ತೆಗ್ಸಯ್ಯ ನೀನು.
ನಾವ್ ಯಾರು ಕೌನ್ಸಿಲರ್ ಆಗಿಲ್ಲ ಬಾಣ. ನಾವ್ ಬಾ, ಯಾರು ಕೌನ್ಸಿಲರ್ ಆಗಿರ್ಲಿಲ್ಲ ಬಾ. ಅವ್ರ ಕೈಯಲ್ಲೇ ರೋಡ್ ಕೆಲಸ, ರೋಡ್ ನಮ್ದು ಮುನ್ಸಿಪಾಲ್ಟಿದು, ಮುನ್ಸಿಪಾಲ್ಟಿದು.
ನಗರಸಭೆ ಮಾಡೋದಕ್ಕೆ ತುಂಬಾ ಕೆಲ್ಸಗಳಿದೆ.
ಅದಕ್ಕೆ ಮುನ್ಸಿಪಾಲ್ಟಿ ಇದು ತಗೋ ಬಂದಿರೋದಕ್ಕೆ ನಾವು ತೆಗಿಸ್ತಾ ಇರೋದು.
ಯೋ, ನಗರಸಭೆ ಮಾಡೋದಕ್ಕೆ ತುಂಬಾ ಕೆಲ್ಸಗಳಿದೆ. ನಿನ್ ಖಾಸಗಿ
ಏ ಒಂದ್ ನಿಮಿಷ ಇರಮ್ಮ.
ಹಾ
ಏ ಏ ರೋಡ್ ಕೆಲಸ
ಕೆಲ್ಸಕ್ಕೆಲ್ಲ ಕರ್ಕೊಂಡ್ಬಂದು ನಗರಸಭೆ ಮಾಡೋದಕ್ಕೆ.
ಬಾ, ಮಾತಾಡೋಣ ಬಾ.
ಮಾಡ್ತಾರಲ್ಲ, ಒಂದ್ ನಿಮಿಷ ಇರಿ.
ಹಾ, ರೋಡ್ ಯಾರ್ದು?
ಇವಾಗ
ಮುನ್ಸಿಪಾಲ್ಟಿದು. ನೋಟಿಸ್ ಕೊಳ್ಳಿ.
ಅದು ಅವ್ರು
ಅಲ್ಲ ಅಲ್ಲ ಅಲ್ಲ,
ಹಾ, ಅದೇ ಮಾಡಿಸ್ತಾ
ನೀನ್ ಹೆಂಗ್ರಿ
ಮುನ್ಸಿಪಾಲ್ಟಿ ನೀವ್ ಮಾಡ್ತಿದ್ದೀರಾ
ಇರೋದು, ಅದೇ ಹೇಳಿರೋದು. ಅವಾಗ ನೀವು ಕೌನ್ಸಿಲರ್ ಕೂಡ ಆಗಿಲ್ಲ.
ಹೌದಯ್ಯ, ನೀನ್ ಹೆಂಗೆ ಯೋ, ನೀನ್ ಹೆಂಗಯ್ಯ ಯೋ, ನಗರಸಭೆ ಗಾಡಿನ
ಹಾ, ನಾನ್ ಕೂಡ ಆಗಿಲ್ಲ. ಹಾ
ಭಯ್ಯ
ತಗೊಬಂದು ನೀನ್ ಹೆಂಗ್ ಕ್ಲೀನ್ ಮಾಡಿಸ್ತೀಯ?
ಏ ರಗಣ ಬಾಣ, ಅಲ್ಲಿ ಮಾತಾಡೋಣ ಬಾ.
ಯಾವ ಕೆಲಸ ಕ್ಲೀನ್ ಮಾಡಿಸ್ತೀಯ?
ರೋಡ್ ಯಾವ್ದು? ಅದು
ಕ್ಲೀನ್ ಕರ್ರಿ
ಯಾರು ಅವ್ನ್
ಹಾಕ್ಸಿರೋದು ಯಾವ್ದು?
ಏ ಪರ್ಮನೆಂಟ್ ಜಾಗ,
ಮುನ್ಸಿಪಾಲ್ಟಿ ರೋಡ್ ಹಾಕಿರೋದು.
ಅವ್ರು ಕೊಡ್ರಿ ನೋಟಿಸ್.
ಹಾ,
ಗಾಡಿ ನಗರಸಭೆ नहीं करना है,
ಗಲೀಜ್ನಲ್ಲಿ ಯಾರೋ ಒಬ್ರು ಕ್ಲೀನ್ ಮಾಡಿರ್ಬೇಕು.
ಏನಕ್ಕಾಗತ್ತೆ?
ये क्लीन कौन करता सब?
ನಗರಸಭೆ ಮಾಡೋದು ತುಂಬಾ ಇದೆ.
वो नहीं करना, वो कहीं करते
ನಗರಸಭೆ
ये क्लीन
हैं
ನಗರಸಭೆ ರೋಡ್
कौन करना तो
करते
ಹಾಕಿರೋದು.
कौन ये बारो वेस्ट है सब बारो रहा कौन?
जगह वाला वो रोड हम हम उठाते हैं, ये पूरा ये कहीं उठाता हूँ
ಅಲ್ಲ, ನಾನು ಹೇಳ್ತಾ ಇರೋದು
ಮೊನ್ನೆ ಏನಕ್ಕೆ ತೆಗ್ದಿದ್ದಾರ?
ಆಯ್ತಣ್ಣ, ಮಾತಾಡೋಣ ಬಾ,
ಮಣ್ಣಲ್ಲ, ಇದು ವೇಸ್ಟ್ ಹಾಕಿರೋದು
ಮೊನ್ನೆ ಅದು
ಮಾತಾಡೋಣ ನಡಿ.
ಎಲ್ಲ ಮಣ್ಣು.
ಅದು ಕಸಾಯ, ಅದು ತಗ್ಬಿಡೋಣ ನಾವು, ತೆಗಿಯೋಣ
ಈ ಬಾಟ್ಲು ವೇಸ್ಟ್ ಇದೆಲ್ಲ ಯಾರು ತೆಗಿಯೋದು? ಮುನ್ಸಿಪಾಲ್ಟಿ ಅವರೇ ತೆಗಿಬೇಕು.
ಅಲ್ಲಲ್ಲ, ಯಾರು ಹಾಕ್ತಾರೋ ಅಲ್ಲಲ್ಲ, ಸಾರ್ವಜನಿಕ ಇವಾಗ ಯಾರು
ಅಣ್ಣ, ಇದು ತೆಗಿಯೋಣ ಕಸಾಯ.
ಗಾಡಿ
ತಗೊಂಬಂದ್ ಹಾಕ್ತಾರಲ್ಲ, ನೋಟಿಸ್ ಕೊಡ್ಲಿ ಅವ್ರಿಗೆ. ನೋಟಿಸ್ ಕಳಿಸಿ,
ನಗರಸಭೆಯಿಂದ ನೋಟಿಸ್ ಕಳಿಸಿ ಅಂತ ಹೇಳಿ ನೀವೇ ಫಸ್ಟ್ ನೀವು
ಅಣ್ಣ,
ನಗರಸಭೆಯಿಂದ ನೋಟಿಸ್ ಕಳ್ಸಿ, ಅವ್ರು ಕ್ಲೀನ್ ಮಾಡಿಸಿ.
ಕಳಿಸ್ಬಿಡಿ ಅದನ್ನ.
ನಗರಸಭೆ ಅವ್ರು ಇವಾಗ ಹೇಳೋದ್ ಅರ್ಥ ಮಾಡ್ಕೋ.
ಈಗ ಕ್ಲೀನ್ ಆಗ್ತಾ ಇದೆ
ರೋಡ್ ಆಗಿರೋದು ನಗರಸಭೆದೆ. ಅವಾಗ ಅವ್ರು ಹಾಕಿದ್ದಾರೆ, ಇವ್ರು ಸ್ವಂತ ಇಟ್ಕೊಂಡು ಕ್ಲೀನ್ ಮಾಡ್ಸಿದಾರೆ.
ಹೌದಪ್ಪ, ಯಾರು ಕಾಂಟ್ರಾಕ್ಟ್ ಯಾರು?
ಅವಾಗ ಯಾರಾದ್ರೂ ಬಂದ್ರ?
ಕಾಂಟ್ರಾಕ್ಟ್ ಯಾರು? ಕಾಂಟ್ರಾಕ್ಟ್ ಯಾರು?
ಅವ್ರು ಯಾವಾಗ ಯಾರಾದ್ರೂ ಬಂದ್ರ?
ಯಾರು ರೋಡ್ ಮಾಡಿದ ಕಾಂಟ್ರಾಕ್ಟ್ ಯಾರು?
ಕಾಂಟ್ರಾಕ್ಟರ್ ಯಾರಂತ ಅವ್ರು ಗೊತ್ತಿರುತ್ತಣ್ಣ.
ನೋಟಿಸ್ ಕಳ್ಸ್ರಿ ಅವ್ರ ಕೈಲಿ, ಅವ್ರ ಕೈಲಿ ಕ್ಲೀನ್ ಮಾಡಿಸ್ರಿ.
ಕೇಳೋಣ ಅಲ್ಲಿ, ಅಲ್ಲಿ ಕೇಳು.
ಅವ್ರ ನೋಟಿಸ್ ಕೊಟ್ಟು ಅವ್ರ ಕೈಲಿ ಕ್ಲೀನ್ ಮಾಡಿಸ್ರಿ ನೀನು. ಇವ್ರು ಏನಕ್ ಮಾಡ್ಬೇಕು ಪಾಪ?
ನಾನು ಪದ
ಸರ್.
ನೋ ನೋಡೋಣ,
ವಾಸನೆ ಜಾಸ್ತಿ ಬರ್ತಾ ಇದೆ, ನಾನು ಕೆಲಸ ಮಾಡ್ದೆ.
ವಾಸನೆ ಜೊತೆ ಪಬ್ಲಿಕ್ ನ್ಯೂಸೆನ್ಸ್ ಆಗ್ತಾ ಇದೆ ಇಲ್ಲಿ.
ನೀನ್ ಏನ್ ಮಾಡ್ಬೇಕಾಗಿತ್ತು ಗೊತ್ತಾ? ಯಾರು ತಗೊಬಂದ್ ಮಣ್ಣಾಕ್ತಾರ ನೋಡು, ಅವ್ರು
ಅದು ಕೇಳಿ ಇದು
ನಾನ್ ಮೀಡಿಯಾ
ಕೇಳಿ. ಅವ್ರನ್ನ
ಮಾಡ್ತೀರಾ, ಅದ್ರ ಮೇಲೆ ನೋಟಿಸ್ ಕಳ್ಸಿ ನೀವು.
ನೋಡಿ, ನಾನು ಹತ್ತು ಸಲ ಮೀಡಿಯಾದಲ್ಲಿ ಕರ್ಸಿದ್ದೀನಿ, ಫೋಟೋಗಳು ಹಾಕಿದ್ದೀನಿ, ಎಲ್ಲ ನ್ಯೂಸ್ ಅಲ್ಲಿ ಇದೆ.
ನೀವು ಒಂದು ಲೆಟರ್ ಕೊಟ್ಟು ಕೊಡಿ ಕಳ್ಸ.
ನಗರಸಭಾ ಅವ್ರು ಕೇಳ್ಬೇಕನ್ನ ಅವ್ರಿಗೆ,
ಬಟ್
ಹಾ,
ಬಾರವ್ರನ್ನ ಕೇಳಕ್ಕಾಗತ್ತ ಅವ್ರಿಗೆ?
ರೆಸ್ಪಾನ್ಸ್ ಇಲ್ಲ.
ಅವ್ರು ತಗೊಂಡ್ ಬಂದ್ ಇಲ್ಲಿ ಕಸ ಹಾಕಿದ್ರೆ ಹೆಂಗ್ ಹೇಳಿ?
ಕೊಡ್ಬೇಕು ನೋಟಿಸ್ ಅವ್ರಿಗೆ.
ಅಂಗಡಿ ಇರತ್ತೆ, ಹಿಂದೆ ದೇವಸ್ಥಾನ ಐತೆ, ಕಸ ತಗೊಂಡ್ ಬಂದ್ ಇಲ್ಲಿ ಹಾಕಿದ್ರೆ ಹೆಂಗೆ?
ಏನೋ ಕ್ಲೀನ್ ಆಗ್ತಾ ಇದೆ, ಮಾಡ್ರಿ ಅಂತ ಹೇಳಿ. ನಾನು ನಾನು ಅನ್ನೋದು
ಸರ್, ಅದೇ ಸರ್ ನಾವ್ ಹೇಳ್ತಾ ಇರೋದು.
ನಗರಸಭೆ ಟ್ರ್ಯಾಕ್ಟರ್ ಬರಲ್ಲ ಬೆಳಗ್ಗೆ,
ಅಲ್ಲಲ್ಲ, ನಂಗೆ ಅರ್ಥ ಆಯ್ತು,
ಒಂದ್ ನಿಮಿಷ ನನ್ ಕೇಳ, ಅರ್ಥ ಆಯ್ತಲ್ಲ,
ಅವ್ರು ಬರುತ್ತಾರೆ, ಅವ್ರ ಎತ್ತಾಕೊಂಡು ಹೋಗ್ಬೇಕು.
ನಂಗೆ ಅರ್ಥ ಆಯ್ತು. ಏನೋ ಕ್ಲೀನ್ ಆಗ್ತಾ ಇದೆ, ಅದು ಕ್ಲೀನ್ ಮಾಡ್ಬಿಡಿ ಅಂತ
ಏ ಅಪ್ಪ, ನಾವು ಅದೇ ಹೇಳ್ತಾ ಇರೋದು.
ಕ್ಲೀನ್
ಹೇಳಿ.
ನಗರಸಭೆ ಯಾರು ಕಸ ತಗೊಂಬರ್ತಾರೋ ನೋಟಿಸ್ ಕಳ್ಸು, ಅವ್ರ ಮೇಲೆ ಇಶ್ಯೂ ಮಾಡಿ.
ಮಾಡ್ತಿದ್ದಲ್ಲ, ಪರ್ಮನೆಂಟ್ ಗಾಡಿ ಪರ್ಮನೆಂಟ್ ನೀವು ಟ್ಯಾಕ್ಸ್ ಇಟ್ಕೊಂಡು ನೀವು ಮಾಡಿಸ್ಕೊಳ್ಳಿ, ನಮ್ಮ ಹತ್ರ ಇಲ್ಲ.
ನಗರಸಭೆ ಕ್ಲೀನ್ ಮಾಡೋದಕ್ಕೆ ಇದು
ನಮ್ಮ
ಸರ್, ಪ್ರೈವೇಟ್
ನಗರಸಭೆ
ಆಫೀಸಿಂದ ಸರ್ ಸಾರ್ವಜನಿಕ
ಗಾಡಿ ನೀವು ಮುಕ್ತಾ ಇಲ್ಲ.
ಹಿಂದೆ ದೇವಸ್ಥಾನ ಐತೆ,
ಇದು ಮಾಡ್ತಾರೆ ಸರ್, ಪರ್ಮನೆಂಟ್
ಹಾ,
ಅಂಗಡಿಗಳೈತೆ, ಎಲ್ಲ ತಗೊಂಡ್
ಜಾಗ ಕ್ಲೀನ್
ಖಾಸಗಿ
ಬಂದು ಇಲ್ಲಿ
ಮಾಡ್ತೀವಿ ನೀವು
ಜಾಗದಲ್ಲಿ
ಹಾಕಿದ್ರೆ.
ಆಫೀಸಿಂದ.
ಮಾಡ್ತೀರನ?
ಇಲ್ಲಾಂದ್ರೆ ಟ್ಯಾಕ್ಸ್ ಕಟ್ಟಿ ಇಷ್ಟು ಇಷ್ಟ ಆಗತ್ತೆ ಅಂತ ನಗರಸಭೆ ನಾನು ಕೆಲಸ ಮಾಡ್ಸೋಣ ನಾವು. ಫ್ರೀಗ ಪುಟ್ಟಾಗಿ ಮಾಡಿ ಮಾಡ್ಬೇಕಂತ ಆಗತ್ತ ಅದು?
ಎಲ್ರಿಗೂ ನಮಸ್ಕಾರ.
ಮುಳಬಾಗಿಲಿನ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿರುವ ಖಾಸಗಿ ಸ್ವತ್ತಿನಲ್ಲಿ ನಗರಸಭೆಯ ಕೆಲವು ಅಧಿಕಾರಿಗಳ ಕುಮ್ಮತ್ತಿನಿಂದ ಖಾಸಗಿ ಸ್ವತ್ತಿನಲ್ಲಿ ನಗರಸಭೆ ಬಂದು ಕ್ಲೀನ್ ಮಾಡ್ತಾ ಇದ್ದಾರೆ. ಇದು ಕಾನೂನು ಬಾಹಿರ. ಯಾವುದೇ ಕೆಲಸ ಆಗಲಿ ಖಾಸಗಿ ಸ್ವತ್ತಿನಲ್ಲಿ ನಗರಸಭೆಯವರು ಬಂದು ಮಾಡೋದಕ್ಕೆ ಇದಿರಲ್ಲ. ಆದ್ರೂ ಸಹ ಕೆಲವು ಅಧಿಕಾರಿಗಳ, ಕೆಲವು ರಾಜಕಾರಣಿಗಳ ಒತ್ತಡದಿಂದ ಬಂದು ನಗರಸಭೆಯವರು ಕ್ಲೀನ್ ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮೆಲ್ಲರ ವಿರೋಧ ಇದೆ. ಮತ್ತು ಈ ತರ ಕೆಲಸ ಮಾಡ್ಬೇಕಾದ್ರೆ ಟೌನ್ ಅಲ್ಲಿ ತುಂಬಾ ಜಾಸ್ತಿ ಇರತ್ತೆ. ನಗರಸಭೆಗೆ ಕೆಲಸ ಮಾಡೋದಕ್ಕೂ ತುಂಬಾ ಕೆಲಸಗಳಿದೆ. ಅವೆಲ್ಲ ಬಿಟ್ಟು ಇದ್ಯಾವುದೋ ಒಂದು ಖಾಸಗಿಯವರ ಕುಮ್ಮತ್ತಿನಿಂದ ಈ ಕೆಲಸ ಮಾಡ್ತಾ ಇದಾರೆ. ಇದಕ್ಕೆ ನಮ್ಮ ಇದರಿಂದ ಎಲ್ಲ ನಾವು ವಿರೋಧ ಮಾಡ್ತಾ ಇದೀವಿ. ಇಷ್ಟ ಹೇಳಕ್ ಬಯಸ್ತಾ ಇದ್ದೀನಿ.
ಈಗ ಅವ್ರಂತ ಇದ್ರು ರೋಡ್ ರೋಡ್ ಮೊನ್ನೆ ಇಲ್ಲಿ ತಂದಾಕಿ ಹಾಕಿ.
ಹೌದೌದು, ರೋಡ್ ಮುನ್ನಾದ್ರೆ ರೋಡ್ ಅವ್ರು ಆಗ್ತಾ ಇರಲ್ಲ ಟೆಂಡರ್, ಅವ್ರನ್ನ ಕರೆದು ನೋಡಪ್ಪ ಹಿಂಗ್ ಆಗ್ಬಾರ್ದು ನೀವು ಅಂತ ಹೇಳ್ಬಿಟ್ಟು ಅವ್ರಿಗೆ ನೋಟಿಸ್ ಕಳಿಸಿ ಅಲ್ಲಿ ಕ್ಲೀನ್ ಮಾಡಿಸಿಕೊಳ್ಳಿ. ಅದ್ ಬಿಟ್ಟು ನಮ್ಮ ನಗರಸಭೆಯವ್ರು ಬಂದು ಕ್ಲೀನ್ ಮಾಡುವಂತ ಅವಶ್ಯಕತೆ ಏನಿದೆ? ನಮ್ ನಗರಸಭೆಯವ್ರು ಬಂದು ಖಾಸಗಿ ಸ್ವತ್ತಿನಲ್ಲಿ ಕ್ಲೀನ್ ಮಾಡುವಂತ ಅವಶ್ಯಕತೆ ಏನಿದೆ? ಇದು ತುಂಬಾ ಇದಾಗ್ತಾ ಇದೆ. ಈ ಅಧಿಕಾರಿಗಳಿಂದ ತುಂಬಾ ನಗರಸಭೆ ತುಂಬಾ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಇದಕ್ಕೆ ಮುಂದಿನ ರೀತಿ ಮುಂದಿನ ದಿನಗಳಲ್ಲಿ ಎಲ್ಲಾ ರೀತಿಯ ಹೋರಾಟ ಮಾಡಿ ಇಂಥದನ್ನೆಲ್ಲ ಅವಾಯ್ಡ್ ಮಾಡಿ ನಗರನು ಸ್ವಚ್ಛವಾಗಿಡಿ, ನಗರದ ಸ್ವಚ್ಛವಾಗಿಡಿ. ನಗರದ ಬೇರೆ ಕಡೆ ಎಲ್ಲ ತುಂಬಾ ಎಲ್ಲ ಕಸಗಳಿದೆ, ಅದನ್ನೆಲ್ಲ ಮಾಡ್ತಾ ಇದ್ರೆ ಅದನ್ನ ಮಾಡಿ, ಅದಕ್ಕೆ ನಮ್ಗೆಲ್ಲ ಸಹಕಾರ ಇರುತ್ತೆ, ನಮ್ ಸಹಕಾರಗಳಿರುತ್ತೆ. ಇದು ಖಾಸಗಿ ಸ್ವತ್ತುಗಳು ಬಂದು ನೀವು ಕ್ಲೀನ್ ಮಾಡೋದು ಸರಿಯಲ್ಲ. ಇದು ಇದಕ್ಕೆ ನಮ್ ವಿರೋಧ ಇದೆ. ಇದನ್ನ ಇನ್ನ ಉನ್ನತ ಮಟ್ಟಕ್ಕೆ ನಮ್ಮ ನಮ್ಮವರ ಹತ್ರ ಮಾತಾಡಿ ಇದನ್ನ ಏನ್ ಮಾಡ್ಬೇಕಂದ್ರೆ ಮುಂದೆ ಇನ್ನ ಮುಂದಕ್ಕೆ ತಗೊಂಡೋಗಿ ತುಂಬಾ ಉಗ್ರವಾದ ಹೋರಾಟ ಮಾಡಕ್ಕೂ ರೆಡಿ ಆಗಿದ್ದೀವಿ ಇದ್ರ ಬಗ್ಗೆ.